ಮಂಗಳೂರಿನ ಯುವಕರಿಗೆ ಒಂದು ಒಳ್ಳೆಯ ಆಪರ್ಚುನಿಟಿಯನ್ನು ನಾವೀಗ ಮಾಡಿದ್ದೇವೆ. S S L C pass ಆದವರು, I T I ಮಾಡಿದವರಿಗೆ ಕೂಡ ಅವರಿಗೆ ಬೇಕಾಗುವಂಥ ಕೋರ್ಸ್ ಕೂಡ ಇದೆ. ಈಗ ನಾವು ಫಸ್ಟ್ ಬರುವಂಥ ಸ್ಟೂಡೆಂಟಿಗೆ ನಾವು ಎಲ್ಲ ಕೋರ್ಸ್ನಲ್ಲಿ ಅವರಿಗೆ ನಾವು ನಮ್ಮ ಕಂಪನಿಯಲ್ಲಿ ಜಾಬ್ ವಿತ್ ಜಾಬ್ ಆಫರ್ ಕೊಡ್ತಾ ಇದ್ದೇವೆ.
What about the people who are failing? ಇಲ್ಲಿ ಫೇಲ್ ಆದವ್ರಿಗೆ ಏನು ಗತಿ? ಅವರು ಜಾಬ್ಲೆಸ್ ಆಗಬಾರ್ದು. ಯಾವಾಗ ಅವ್ರು ಜಾಬ್ಲೆಸ್ ಆಗ್ತಾರೆ, ಆವಾಗ ಆ್ಯಂಟಿ ಸೋಷಿಯಲ್ ಆ್ಯಕ್ಟಿವಿಟಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೀವು ಟ್ರೈನ್ ಆದರೆ ಇಂಟರ್ನ್ಯಾಷನಲ್ ಸರ್ಟಿಫಿಕೇಟ್ ಸಿಗುತ್ತೆ. ನಮ್ಮ ಕಂಪನಿ ಎಕ್ಸ್ಪರ್ಟೈಸಲ್ಲಿ ನಿಮ್ಗೆ ಜಾಬ್ಸ್ ಕೊಡ್ತೀವಿ, ಅಥವಾ ಬೇರೆ ಯಾವುದೇ ಕಂಪನಿಯಲ್ಲಿ ಅವರು ಜಾಬನ್ನು ತಗೋಬೋದು.
The attraction is our course uh, is having ninety percentage practical and ten percentage theoretical.
ನಾವು ಇಲ್ಲಿ ಮಂಗಳೂರಿನಲ್ಲಿ ಎಕ್ಸ್ಪರ್ಟೈಸ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಮಾಡಿ ಎರಡು ವರ್ಷದ ಮೇಲೆ ಆಯಿತು. ಕೋವಿಡ್ ಟೈಮ್ನಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು. ಈಗ ನಾವು ಇಲ್ಲಿ ಎಲ್ಲ ಇಕ್ವಿಪ್ಮೆಂಟ್ನ ಮುಖಾಂತರ ಪ್ರಾಕ್ಟಿಕಲ್ ಆಗಿ ಇವತ್ತು ನಾವು ರೀಲಾಂಚ್ ಮಾಡಿದ್ದೇವೆ. ಇಲ್ಲಿ ಪ್ರಾಕ್ಟಿಕಲ್ ವಿತ್ ಥಿಯರಿಟಿಕಲ್ ಟ್ರೈನಿಂಗನ್ನು ನಾವು ಕೊಡ್ತೇವೆ ಕೊಡುತ್ತೇವೆ. ಇದು ಮಂಗಳೂರಿನ ಯುವಕರಿಗೆ ಒಂದು ಒಳ್ಳೆಯ ಆಪರ್ಚುನಿಟಿ. ಅವರು ಯಾರು ಫ್ರೆಶ್ ಗ್ರ್ಯಾಜುಯೇಟ್ ಆಗಿರ್ತಾರೆ, ಡಿಪ್ಲೊಮೊ ಮಾಡಿರ್ತಾರೆ, I T I ಮಾಡಿರ್ತಾರೆ, ಅಥವಾ ಎಸ್ ಎಲ್ ಸಿ ಪಾಸಾದವರಿಗೆ ಕೂಡ ಇಲ್ಲಿ ಬೇರೆ ಬೇರೆ ಕೋರ್ಸನ್ನು ನಾವು ಪೆಟ್ರೋಕೆಮಿಕಲ್ ಪ್ಲ್ಯಾಂಟ್ಸ್ ಮತ್ತು ರಿಫೈನರಿಯಲ್ಲಿ ಬೇಕಾಗುವಂಥ ಉದ್ಯೋಗದ ಬೇರೆ ಬೇರೆ ಕೋರ್ಸನ್ನು ನಾವಿಲ್ಲಿ ಅವರಿಗೆ ಕೊಟ್ಟು ಅವರಿಗೆ ಕೊಡ್ತಾ ಇದ್ದೇವೆ. ಅದರಲ್ಲಿ ಕೆಲವರಿಗೆ ನಮ್ಮ ಕಂಪನಿಯಲ್ಲಿ ಕೂಡ ನಾವು ಕೆಲಸವನ್ನು ಕೊಡುವ ಭರವಸೆಯನ್ನು ಕೊಟ್ಟಿದ್ದೇವೆ. ಅದಲ್ಲದೆ ನಮ್ಮದು ಇಂಟರ್ನ್ಯಾಷನಲ್ ಲೆವೆಲ್ನ ಸರ್ಟಿಫಿಕೇಟನ್ನು ನಾವು ಕೊಡ್ತಾ ಇದ್ದೇವೆ, I Q H S ಅಂತ. ಈ ಸರ್ಟಿಫಿಕೇಟ್ ಇದ್ದರೆ ಈ ಟ್ರೈನಿಂಗ್ನ ಅವರು ಎಲ್ಲಿ ಕೂಡ ಗಲ್ಫಲ್ಲಿ ಹೋಗಿ, ಯಾವ ಕಂಟ್ರಿಗೆ ಕೂಡ ಹೋಗಿ ಅವರು ಕೆಲಸ ಮಾಡ್ಬೋದು. Specialise NEBOSH certified safety course, ಇದು ಕೂಡ ಮಂಗಳೂರಿನಲ್ಲಿ ನಮ್ಮದು ಒಂದೇ ಇನ್ಸ್ಟಿಟ್ಯೂಟ್ ಇರುವುದು. ಬೇರೆ ಕೊಚ್ಚಿನಲ್ಲಿ, ಮುಂಬೈಯಲ್ಲಿ ಎಲ್ಲ ಇರುವುದು. Mangaluru ಲ್ಲಿ ನಬೋಶ್ ಕೋರ್ಸನ್ನು ಕೂಡ ನಾವು ಇಲ್ಲಿ ಕೊಡ್ತಾ ಇದ್ದೇವೆ. ಈಗಾಗಲೇ ನೂರಾರು ಮಕ್ ನೂರಾರು ಸ್ಟೂಡೆಂಟ್ ನಬೋಶ್ ಕೋರ್ಸನ್ನು ನಮ್ಮ ಇನ್ಸ್ಟಿಟ್ಯೂಟಿನಿಂದ ತೆಗೆದಿದ್ದಾರೆ. ಅದರಿಂದಾಗಿ ಇಲ್ಲಿಯ ಮಂಗಳೂರಿನ ಯುವಕರಿಗೆ ಒಂದು ಉದ್ಯೋಗ ಉದ್ಯೋಗಾಭ್ಯಾಸದ ಒಂದು ಒಳ್ಳೆಯ ಆಪರ್ಚುನಿಟಿಯನ್ನು ನಾವೀಗ ಮಾಡಿದ್ದೇವೆ. ಇಲ್ಲಿ ಕೆಲವು ಕೋರ್ಸನ್ನು ಮೆಕ್ಯಾನಿಕಲ್ ಫಿಟ್ಟರ್ ಇರ್ಬೋದು, ಪೈಪ್ ಫಿಟ್ಟರ್ ಕೋರ್ಸ್ ಇರ್ಬೋದು, bolt torquing and tensioning, hydro hydro jetting course, ಇಂತಾದ ಪೆಟ್ರೋಕೆಮಿಕಲ್ಸ್ ಆ್ಯಂಡ್ ರಿಫೈನರಿಗೆ ಬೇಕಾಗುವಂಥ ಎಲ್ಲ ಕೋರ್ಸನ್ನು ನಾವಿಲ್ಲಿ ಕೊಡ್ತಾ ಇದ್ದೇವೆ. S S L C pass ಆದವರು, ಈವನ್ I T I ಮಾಡಿದವರಿಗೆ ಕೂಡ ಅವರಿಗೆ ಬೇಕಾಗುವಂಥ ಕೋರ್ಸ್ ಕೂಡ ಇದೆ. ಅದಲ್ಲಿ ಅದೇ ರೀತಿ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದವರಿಗೆ ಅವರಿಗೆ ಕೂಡ ನಾವು work permit receiver, stand by man ಇಂಥ ಕೋರ್ಸನ್ನು ಕೊಡ್ತಾ ಇದ್ದೇವೆ. ಅದರಿಂದಾಗಿ ಅವರಿಗೆ ಗಲ್ಫಿಗೆ ಹೋದರೆ ರಿಫೈನರಿಯಲ್ಲಿ ಕೆಲಸ ಮಾಡುವಂಥ ಒಂದು ಅನುಭವ ಸಿಕ್ಕಿ ಅವರಿಗೆ ನಂತರ ಬೇಕಾಗುವಂಥ ಎಕ್ಸ್ಪೀರಿಯನ್ಸ್ ಅಲ್ಲಿಂದಲೂ ಕೂಡ ಸಿಗ್ತದೆ ಅವರಿಗೆ. ಅದರಿಂದ ಅವರು ಪರ್ಫೆಕ್ಟ್ ಒಂದು ಇಂಜಿನಿಯರ್ ಆಗಿ ಒಂದು ಎರಡು ಒಂದು ವರ್ಷ ಕೆಲಸ ಮಾಡಿದರೆ ಅವರೊಂದು ಪರ್ಫೆಕ್ಟ್ ಒಂದು ಇಂಜಿನಿಯರ್ ಆಗಿ ಅವರು ಇಂಜಿನಿಯರ್ ಆಗಿ ಅವರಿಗೆ ಬರಲು ಬರುವಂಥ ಒಂದು ಅವಕಾಶ ಸಿಗ್ತದೆ. ಅದು ಅಲ್ಲದೆ ಈಗ ನಾವು ಫಸ್ಟ್ ಸ್ಟಾರ್ಟ್ ಮಾಡುವಂಥ ಕೋರ್ಸಿಗೆ ನಾವು ಅವರಿಗೆ ಲಾ ಇದು ಲಾಂಚಿಂಗ್ ಆಫರನ್ನು ಕೂಡ ಕೊಡ್ತಾ ಇದ್ದೇವೆ. ಅವರಿಗೆ ನಮ್ಮ ಕಂಪನಿಯಲ್ಲಿ ಉದ್ಯೋಗಾಭ್ಯಾಸವನ್ನು ಕೂಡ ನಾವು ಕೊಡುವಂತಹ ಗ್ಯಾರಂಟಿಯನ್ನು ಕೊಡ್ತಾ ಇದ್ದೇವೆ. ಈ ಥರ ಪ್ರಾಕ್ಟಿಕಲ್ ಆಗಿ ಕಾಲೇಜಿನಲ್ಲಿ ಕಲಿಸುವುದಿಲ್ಲ, ಅವರು ಥಿಯರಿಟಿಕಲ್ ಥಿಯರಿಟಿಕಲ್ ಮಾತ್ರ ಕಲಿಸುವುದು. ಇಲ್ಲಿ ನೋಡಿ, ನಮ್ಮಲ್ಲಿ ಎಲ್ಲ ಥರದ ಇಕ್ವಿಪ್ಮೆಂಟ್ಸ್ ಇದೆ, ಎಲ್ಲ ಥರ ಇದು ಬೆಲೆ ಬಾಳುವಂತಹ ಇಕ್ವಿಪ್ಮೆಂಟ್, ಸಣ್ಣದಲ್ಲ, ಕೋಟಿಗಟ್ಟಲೆ ಇದಕ್ಕೆ ನಾವು ಹಣ ಹಾಕಿ ಇಲ್ಲಿ ನಾವು ಒಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಮಾಡುವುದು. ಅಂದರೆ ನಮಗೆ ಗೊತ್ತು, ಮಂಗಳೂರಿನಲ್ಲಿ ಪೆಟ್ರೋಕೆಮಿಕಲ್ ಪ್ಲ್ಯಾಂಟ್ಸಲ್ಲಿ ರಿಫೈನರಿ ಕೆಲಸ ಮಾಡುವ ಜನ ತುಂಬ ಕಮ್ಮಿ ಇರುವುದು. ನಾವು ಇದಕ್ಕಾಗಿ ನಾವೇ ಬೇರೆ ಬೇರೆ ಇಂಡಿಯಾದ ಬೇರೆ ಬೇರೆ ಸಿಟಿಗಳಿಗೆ ಹೋಗಿ, ನಾರ್ತ್ ಇಂಡಿಯಾಕ್ಕೆ ಹೋಗಿ ಅಲ್ಲಿಂದ ನಾವು ರಿಕ್ರೂಟ್ ಮಾಡ್ತಾ ಇರೋದು. ನನ್ನ ಒಂದು ಕನಸಿತ್ತು, ನಮ್ಮ ಮಂಗಳೂರಿನವರು ಕೂಡ ಇಂಥ ಒಂದು ಇನ್ಸ್ಟಿಟ್ಯೂಟ್ ಮಾಡಿ ಅವರಿಗೆ ಕೂಡ ಇಂಥ ಒಂದು ಟ್ರೈನಿಂಗನ್ನು ಕೊಟ್ಟು ಅವರಿಗೂ ಕೂಡ ಉದ್ಯೋಗ ಅಭ್ಯಾಸವನ್ನು ಕೊಡಬೇಕು ಅಂತ ನನ್ನದು, ಅದರಲ್ಲ ನನ್ನ ತಂದೆಯವರಾದ ಕೆ ಎಸ್ ಸೈಯದ್ ಹಾಜಿ ಅವರಿಗೂ ಕೂಡ ಒಂದು ತುಂಬ ಒಂದು ಆಸೆ ಇತ್ತು. ಆ ಆಸೆಯನ್ನು ಈಗ ನಾವು ನೆರವೇರಿಸ್ತಾ ಇದ್ದೇವೆ. ಅವರಿಗೆ ಬೇಕಾದಂಥ ಕೋರ್ಸ್ ಇದೆ. ಅಂದರೆ ಈಗ ಎಸ್ ಎಲ್ ಸಿ ಪಾಸ್ದ ಪಾಸ್ ಆದವರಿದ್ದಾರೆ, ಅವರಿಗೆ ಬೇಕಾದ ಎಚ್ ಪಿ ಜೆಟ್ಟಿಂಗ್ ಕೋರ್ಸ್ ಇರ್ಬೋದು, ಮೆಕ್ಯಾನಿಕಲ್ ಫಿಟ್ಟರ್ ಮಾಡ್ಬೋದು, ಪೈಪ್ ಫಿಟ್ಟರ್ ಮಾಡ್ಬೋದು, ಸ್ಕಫೋಲ್ಡಿಂಗ್ ಕೋರ್ಸ್ ಮಾಡ್ಬೋದು. ಸ್ವಲ್ಪ ಈ ಬೇರೆ ಕೂಲಿ ಕೆಲಸಕ್ಕೆ ಹೋಗುವುದಕ್ಕಿಂತ ಅವರು ಇಂಥ ಒಂದು ಕೆಲಸಕ್ಕೆ ಒಂದು ಟ್ರೈನಿಂಗ್ ಆದರೆ ಅವರಿಗೆ ಒಂದು ಟೆಕ್ನಿಕಲ್ ಆಗಿ ಅವರು ಒಂದು ಟೆಕ್ನಿಷಿಯನ್ ಆಗ್ಬೋದು. ಇಲ್ಲದಿದ್ದರೆ ಎಸ್ ಎಲ್ ಸಿ ಮಾಡಿದವರಿಗೆ ಎಂಥ ಕೆಲಸ ಉಂಟು ಅಂತ ಒಂದು ಕೆಲಸ ಇದಲ್ಲ. ನಾವು ಅವರಿಗೆ ಟ್ರೈನಿಂಗ್ ಕೊಟ್ಟು ಪ್ರಾಕ್ಟಿಕಲಿ ಕೂಡ ನಮ್ಮ ಕಂಪನಿಯಲ್ಲಿ ಅವರನ್ನು ಕರೆಸಿ ಅವ್ರಿಗೆ ಅಲ್ಲಿ ಕೂಡ ಟ್ರೈನಿಂಗ್ ಕೊಡ್ತೇವೆ. ಅವರು ಒಂದು ವರ್ಷ ಎರಡು ವರ್ಷ ಕೆಲಸ ಮಾಡಿದರೆ ಮತ್ತೆ ಅವ್ರು ಪರ್ಫೆಕ್ಟ್ ಟೆಕ್ನಿಷಿಯನ್ ಆಗ್ತಾರೆ. ಈಗ ನಾವು ಫಸ್ಟ್ ಬರುವಂಥ ಸ್ಟೂಡೆಂಟಿಗೆ ನಾವು ಎಲ್ಲ ಕೋರ್ಸ್ನಲ್ಲಿ ಅವರಿಗೆ ನಾವು ನಮ್ಮ ಕಂಪನಿಯಲ್ಲಿ ಜಾಬ್ ವಿತ್ ಜಾಬ್ ಆಫರ್ ಕೊಡ್ತಾ ಇದ್ದೇವೆ. ಕೋರ್ಸ್ ನಮ್ಮದು one month course, practical and theoretically.
ನಾವು ಮಂಗಳೂರಿನಲ್ಲಿ ಇಂಥ ಒಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಟನ್ನು ತುಂಬ ಉದ್ದೇಶ ಇಟ್ಟು, ಒಂದು ವಿಷನ್ ಇಟ್ಟು ಸ್ಟಾರ್ಟ್ ಮಾಡಿದ್ದೀವಿ. ಏಕೆಂದರೆ ನಮ್ಮ ಕಂಪನಿಗೆ ರಿಕ್ರೂಟ್ಮೆಂಟಿಗೆ ನಾವು ಭಾರತದ ಎಲ್ಲ ಸಿಟಿಗೂ ಹೋಗ್ತಾ ಇದ್ದೆವು. ಅಲ್ಲಿ ಭಾಳಷ್ಟು ಟ್ರೇಡ್ಸ್ ನಮಗೆ ಸಿಗ್ತಾ ಇರಲಿಲ್ಲ. Many of the trades we are not able to get, like bolt torquing technician, hydrojetting ಮತ್ತು ಬಿ ಎ ಟೆಕ್ನಿಷಿಯನ್. ಇದೆಲ್ಲ ನಾವು ಮುಂಬೈಲಿ ಹುಡುಕ್ತಾ ಇದ್ದೆವು, ಕಲ್ಕತ್ತಾದಲ್ಲಿ ಹುಡುಕ್ತಾ ಇದ್ದೆವು ಅಥವಾ ಸೂರತ್ನಲ್ಲಿ ಹುಡುಕ್ತಾ ಇದ್ದೆವು. ಅಲ್ಲಿಯೂ ಬ- ನಮಗೆ ಎಷ್ಟು ಬೇಡಿಕೆ ಇಷ್ಟೋ ಅಷ್ಟು ಪೂರೈಕೆ ಆಗ್ತಾ ಇರಲಿಲ್ಲ. ಸೊ ನಮ್ಮ ವೈಸ್ ಪ್ರೆಸಿಡೆಂಟ್ ಶೇಖ್ ಸರ್ ಅವರು ಏನು ತಿಳ್ಕೊಂಡಂದರೆ, ಮಂಗಳೂರಿನ ಜನತೆಗೂ ನಾವು ಏನಾದರೂ ಮಾಡೋಣ. ಸೊ ಮಂಗಳೂರಿನಲ್ಲಿ ಬಹಳಷ್ಟು ಜನರಿದ್ದಾರೆ. ಮಂಗಳೂರಲ್ಲಿ ಬಹಳಷ್ಟು ಇಂಜಿನಿಯರಿಂಗ್ ಕಾಲೇಜ್ ಇದೆ, ಮೆಡಿಕಲ್ ಕಾಲೇಜ್ ಇದೆ. ಪರ್ಸೆಂಟೇಜ್ ಎಲ್ಲ ಒಳ್ಳೆ ಇದ್ದವರು ಅಲ್ಲಿ ಹೋಗ್ತಾರೆ. What about the people who are failing? ಇಲ್ಲಿ ಫೇಲ್ ಆದವ್ರಿಗೆ ಏನು ಗತಿ? ಅವರು ಜಾಬ್ಲೆಸ್ ಆಗಬಾರ್ದು. ಯಾವಾಗ ಅವ್ರು ಜಾಬ್ಲೆಸ್ ಆಗ್ತಾರೆ, ಆವಾಗ ಆ್ಯಂಟಿ ಸೋಷಿಯಲ್ ಆ್ಯಕ್ಟಿವಿಟಿ ಸ್ಟಾರ್ಟ್ ಆಗುತ್ತೆ. ಅವರಿಗೂ ಜೀವನ ನಡೆಸಬೇಕು. ಆವಾಗ ಅವ್ರು ಏನು ಮಾಡ್ತಾರೆ? ಬೇರೆ ಬೇಡದ ಕೆಲಸಕ್ಕೆಲ್ಲ ಹೋಗ್ತಾರೆ. ಅದು ಅವಾಯ್ಡ್ ಆಗುತ್ತೆ. ಯಾವ ರೀತಿ? ಫೇಲ್ ಆದವರಿಗೂ ನಮ್ಮಲ್ಲಿ ನಿಮ್ಮನ್ನು ನಾವು ಟ್ರೈನ್ ಮಾಡ್ತೀವಿ, ಅದೇ ರೀತಿ ಐವತ್ತು ಅರವತ್ತು ಸಾವಿರದ ಸಂಬಳದ ಕೆಲಸನೂ ನಾವು ಕೊಡ್ತೀವಿ ಅಂತ ಕೊಟ್ಟರೆ ಖಂಡಿತವಾಗಿ ಅವರು ನಮ್ಮ ಸೊಸೈಟಿಯನ್ನು ಅಪ್ಲಿಫ್ಟ್ ಮಾಡ್ತಾರೆ ಅಥವಾ ನಮ್ಮ ಸಾಮಾಜಿಕ ಲೆವೆಲ್ ಏನಿದೆ ಅದನ್ನು ಮೇಲಕ್ಕೆ ತರ್ಬೋದು. ಒಂದು ನಿರ್ದಿಷ್ಟವಾದಂತಹ ಸಿಟಿ ಅಥವಾ ನಗರದ ಇಕಾನಮಿ ಯಾವ ರೀತಿ ಬೆಳೆಯುತ್ತೆ ಅಂದರೆ, ಪೂರೈಕೆ ಮತ್ತು ಬೇಡಿಕೆ. ಬೇಡಿಕೆಗೆ ಬೇಕಾದಷ್ಟು ಪೂರೈಕೆ ಇದೆ ಅಂತಾದರೆ ಆ ಸಿಟಿ ಎಕನಾಮಿಕಲಿ ಗ್ರೋ ಆಗುತ್ತೆ. Demand and supply. So ನಮ್ಮ ಮಂಗಳೂರಿನಲ್ಲಿ ಸಪ್ಲೈ ಆಗುವಷ್ಟು ಬೇಕಾದಷ್ಟು ರಿಸೋರ್ಸಸ್ ಇದ್ದಾವೆ, ಆದರೆ ಅದಕ್ಕೆ ಬೇಡಿಕೆ ಬೇಕಲ್ಲ. ಖಂಡಿತವಾಗಿ ನಮ್ಮ ಮಿಡ್ಲ್ ಈಸ್ಟಲ್ಲಿ ಬೇಡಿಕೆ ಇದೆ, ಅದನ್ನು ಅರ್ಥ ಮಾಡುವಂಥ ಕೆಪಾಸಿಟಿಯು ಬೇಕು. ಸೊ ನಾವು ಅದಕ್ಕೆ ಪೂರೈಕೆ ಕೊಡೋಣ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿ ನೀವು ಟ್ರೈನ್ ಆದರೆ ಇಂಟರ್ನ್ಯಾಷನಲ್ ಸರ್ಟಿಫಿಕೇಟ್ ಸಿಗುತ್ತೆ. ನಮ್ಮ ಕಂಪನಿ ಎಕ್ಸ್ಪರ್ಟೈಸಲ್ಲಿ ನಿಮ್ಗೆ ಜಾಬ್ಸ್ ಕೊಡ್ತೀವಿ, ಅಥವಾ ಬೇರೆ ಯಾವುದೇ ಕಂಪನಿಯಲ್ಲಿ ಅವರು ಜಾಬನ್ನು ತಗೋಬೋದು. ಇದರಿಂದಾಗಿ ಅವರು ಅವರ ಫ್ಯಾಮಿಲಿಯನ್ನು ನಿರ್ವಹಿಸ್ಬೋದು. ಅವರು ಒಂದು ಪಾಸಿಟಿವ್ ಪಾಸಿಟಿವಿಟಿಯಲ್ಲಿ ತಮ್ಮ ಜೀವನವನ್ನು ನಿರ್ ನಿರ್ವಹಿಸ್ಬೋದು. ಇದರಿಂದಾಗಿ Mangaluru ಖಂಡಿತವಾಗಿಯೂ ಗ್ರೋ ಆಗ್ಬೋದು.
So today it was a relaunch of Expertise Training Institute. Also, we have inaugurated advanced practical lab. So where we are standing now. Here we have uh, real equipments which are used in oil and gas industry. So we have heat exchanger here. With that uh, equipment, we can do several training courses. Also, we have breathing apparatus equipments, then high pressure water jetting, then uh, bolt torquing and tensioning, what you can see here. Also, we have uh, uh, plenty of uh, mechanical tools for our mechanical fitter course. The attraction is uh, our course uh, is having ninety percentage practical and ten percentage theoretical. So that's how, because, uh, uh, our aim is once our candidates pass from here, they should be ready to work in industry. So directly, uh, they can go to any oil and gas plant, they can start working. Uh, expertise training today, it is actually relaunch. Uh, we were operating since last two point five years. In that time, we have, uh, trained, uh, almost eight hundred candidates. And I'm, uh, proud and happy to say that all the eight hundred candidates are placed. Uh, many, most of them placed in our parent company, Expertise Contracting Company, and, uh, uh, other companies also. They are, uh, working in different companies across the world. So that is greatest thing. So today relaunch happened because we have introduced, uh, this new advanced practical lab. So we are expecting, uh, more, uh, numbers of candidates and, uh, number of placements also.
ಹಾಂ ಹೌದು, ಇಲ್ಲಿ ಫಸ್ಟ್ ಬ್ಯಾಚಲ್ಲಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಜಾಯ್ನ್ ಆಗಿದೆ. ನಂತರ ಅವರ ಥ್ರೂ ಪ್ಲೇಸ್ಮೆಂಟ್ ಆಯಿತು. Permit receiver stand by man course ಇತ್ತು. ನಂತರ ಪ್ಲೇಸ್ಮೆಂಟ್ ಆಯಿತು. ಒನ್ ಮಂತ್ ಕೋರ್ಸ್ ಕೊಟ್ಟರು, ನಂತರ ಪ್ಲೇಸ್ಮೆಂಟ್ ಆಯಿತು ಇಲ್ಲಿ ಎಕ್ಸ್ಪರ್ಟೈಸಲ್ಲಿ. ಮತ್ತು ಹೋಗಿ ಅಲ್ಲಿ ಪರ್ಮಿಟ್ ರಿಸೀವರ್ ಆಗಿ ವರ್ಕ್ ಮಾಡಿದೆ, ಸ್ಟ್ಯಾಂಡ್ ಬೈ ಮ್ಯಾನ್ ಕೂಡ ಆಗಿ ವರ್ಕ್ ಮಾಡಿದ್ದೇನೆ. ನಂತರ ಟ್ರೈನಿಂಗ್ ಇಂಜಿನಿಯರ್ ಪೊಸಿಷನಲ್ಲಿ ಇದ್ದ ಕಾರಣ ಪ್ಲ್ಯಾನರ್ ಆಗಿ ಕೂಡ ವರ್ಕ್ ಮಾಡಿದ್ದೆ. ಮತ್ತು ಕರೆಂಟ್ಲಿ ಈಗ ಕ್ಯೂ ಎ ಕ್ಯೂ ಸಿ ಆಗಿ ವರ್ಕ್ ಮಾಡ್ತಿದ್ದೇನೆ ಸೇಮ್ ಎಕ್ಸ್ಪರ್ಟೈಸಲ್ಲೇ. ಈಗ ವೆಕೇಷನಲ್ಲಿ ಬಂದಿರೋದು. ಸೈಟ್ಗೆ ರಿಲೇಟೆಡ್ ಆಗಿ ಯಾವ ಥರ ಬೇಕು ಅದೇ ಥರ ನಮ್ಮನ್ನು ಪ್ರಿಪೇರ್ ಮಾಡ್ತಾರೆ. ಲೈಕ್ ಇನಿಷಿಯಲ್ ಸ್ಟಾರ್ಟಿಂಗ್ ಫ್ರೆಷರ್ಸಿಗೆ ಸೈಟ್ ಬಗ್ಗೆ ಯಾವ ನಾಲೆಜು ಇರಲ್ಲ. ಅವಾಗ ಏನು ಏನು ಮಾಡ್ತಾರೆ ಅಂದರೆ, ಸ್ಟಾರ್ಟಿಂಗ್ ಯಾವ ಥರ ಹೊರಗೆ ಸೈಟಲ್ಲಿ ಹೋಗಿ ಯಾವ ಆ್ಯಕ್ಟಿವಿಟೀಸ್ ಇರುತ್ತೆ, ಸ್ಟಾರ್ಟಿಂಗ್ ಅಂದರೆ ಪರ್ಮಿಟ್ ಪರ್ಮಿಟ್ ಬಗ್ಗೆ ಚೆನ್ನಾಗಿ ಹೇಳ್ಕೊಡ್ತಾರೆ ಇಲ್ಲೇ. ತುಂಬ ಯೂಸ್ಫುಲ್ ಆಗುತ್ತೆ ಸೈಟಲ್ಲಿ.